Hello guys,
Hello guys.
ಇರ್ಲೇ ಬಿಡಿ. Hello guys, welcome to my new YouTube video. Guys, ಇವತ್ತು ನಾನು ಚಾಲೆಂಜ್ ಮಾತಾಡ್ತಾರೆ ಸಾಕು ಬಿಡಿ.
Hello guys.
Hello guys, hello guys, welcome to my new YouTube video. Guys, ಇವತ್ತಿನ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಾ ಯೂಟ್ಯೂಬ್ ಅಲ್ಲಿ ಮತ್ತೊಂದು ಚಾಲೆಂಜ್ ತಾನ. ಅದೇನಪ್ಪ ಅಂತ ಹೇಳಿದ್ರೆ lung twister, tongue twister,
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
tongue tongue twister, tongue tongue twister, tongue twister. ಇವತ್ತು ವಿಷಯ ಇವತ್ತು ವಿಷಯ ಹಾ ಟಂಗ್ ಟ್ವಿಸ್ಟರ್. ಅದೇನಪ್ಪ ಅಂತ ಹೇಳಿದ್ರೆ, ಒಂದು ಎರಡ್ ಮೂರು ವರ್ಡ್ ಇರ್ತದೆ, ಸ್ವಲ್ಪ ಎರ್ಕ ಪುರ್ಕ ತರ್ಕ ಪುರ್ಕ ಎಲ್ಲ ಇರ್ತದೆ. ಅದನ್ನ ಫಾಸ್ಟ್ ಫಾಸ್ಟ್ ಹೇಳುದು. ಅದು ಯಾವ ತರ ಹೇಳ್ತಾರ ನೋಡುವ. ಓಕೆ, ಸ್ಟಾರ್ಟ್ ಮಾಡುವ. ಸ್ಟಾರ್ಟ್. ಫಸ್ಟ್ನೇದು ಕಾಗೆ ಪುಕ್ಕ ಗುಗ್ಗಿ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
ಹಾ, ಈಗ ನೀವು ಒಬ್ಬನ ಹೇಳಿ ಫಸ್ಟ್.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಕುಪ್ಪ ಗುಬ್ಬಿ ಕುಪ್ಪ.
ಪುಕ್ ನಿನ್ನ ಅಜ್ಜ. ಹಾ, ಮಸತ್ ಹೇಳು.
ಕಾಗೆ ಪುಕ್ಕ ಗುಬ್ಬಿ ಕುಪ್ಪ.
ಕುಪ್ಪ ಅಲ್ವಾ? ಹಾ, ಮತ್ತಷ್ಟು ಹೇಳು.
ಕಾಗೆ ಪುಕ್ಕ ಗುಬ್ಬಿ ಕುಪ್ಪ.
ಪುಕ್ಕ ಪುಕ್ಕ ಪುಕ್ಕ.
ಕುಪ್ಪ.
ಹೂ, ನೀ ಹೇಳಿ. ಕಾಗೆ ಪುಕ್ಕ ಗುಬ್ಬಿ ಪುಕ್ಕ.
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ.
ಮತ್ತಷ್ಟು ಹೇಳ
ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಪುಕ್ಕ ಗುಬ್ಬಿ ಪುಕ್ಕ, ಕಾಗೆ ಬುಕ್ ಕಾಗೆ ಪುಕ್ಕ ಗುಬ್ಬಿ ಗುಬ್ಬಿ ಪುಕ್ಕ.
ಫಸ್ಟ್. ಅಡಿಲ್ಲ. ಈಗ ಎರಡನೇ ಶಬ್ದಕ್ಕೆ ಹೋಗುವ, ಗೊತ್ತಾಯ್ತಾ? ಶಬ್ದ ಕುರುಡ ಕುದುರೆಗೆ
ಕುರುಡ ಕುದುರೆಗೆ
ಕುಡ ಕುಡಗೆ ಹುರಿದ
ಹುರಿದ ಹುರಿಗಡಲೆ.
ಹುರಿದ ಹುರಿಗಡಲೆ.
ಹುರಿಗಡಲೆ.
ಹಾ, ಹೇಳ್ತಾರ? ಹಾ, ಹೇಳು.
ಕುರುಡ ಕುದುರೆಗೆ ಹುರಿದ ಹುರಿಗಡಲೆ.
ಕುದುರೆಗೆ ಹುರಿಗಡಲೆ. ಫಾಸ್ಟ್ ಹೇಳ್ತು.
ಕುರಿದ ಹುರಿ
ಕುರಿದಲ್ಲೇ ಸರಿಲ್ಲ.
有人。
ಕುರುಡ ಕುದುರೆಗೆ
ಕುರುಡ ಕುದುರೆಗೆ ಹುರಿದ ಹುರಿಗಳಲೆ.
ಹುರಿದ ಹುರಿಗಡಲೆ. ಹಾ, ಮತ್ತೊಸ್ತ.
ಕುರು ಕುರು
ಕುರುಡ ಕುರುಡ ಕುದುರೆಗೆ ಹುರಿದ ಹುರಿಗಡಲೆ.
ಕುರುಡ ಕುದುರೆಗೆ ಹುರಿದ ಹುರಿಗಡಲೆ.
ಹುರಿಲ ಹುರಿಲ ಅಲ್ವೇ? ಜಾನ್ ಹೇಳು. ಕುರುಡ ಕುದುರೆಗೆ ಕಟ್ಟಿ ಕುದುರೆಗೆ ಹುರಿದ ಹುರಿಗಡಲೆ the ಹುರಿಗಡಲೆ.
ಕುರುಡ ಕುದುರೆಗೆ ಹುರಿ ಹುರಿದ ಹುರಿಗಡಲೆ.
Fast fast. ಹಾ, ಕುರುಡ ಕುದುರೆಗೆ
ಕುರುಡ
ಕುರುಡ ಕುದುರೆಗೆ. ಫಾಸ್ಟ್ ಗಟ್ಟಿ ಹೇಳು.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ ಅಣ್ಣ.
ಈಗ ಮೂರನೇ ಶಬ್ದಕ್ಕೆ ಹೋಗುವ. ಇದು ನಿಮ್ಗೆ ಬರುದಿಲ್ಲ. ಎರಡನೇ ಶಬ್ದ ಅಂತೂ ಬಕ್ನಾಸ್ ನನ್ನ ಮಕ್ಕ ಬಕ್ನಾಸ್ ನನ್ನ ಮಕ್ಕ ಅಂತ ಹೇಳುದಿಲ್ಲ. ಓಕೆ, ಮೂರನೇ ಶಬ್ದಕ್ಕೆ ಹೋಗೋಣ. ಸುಲಭದ. ಕಪ್ಪು ಕುಂಕುಮ.
ಕಪ್ಪು ಕುಂಕುಮ.
ಕೆಂಪು ಕುಂಕುಮ.
ಕೆಂಪು
ಕುಂಕುಮ.
ಕೆಂಪು. ಕಪ್ಪು ಕುಂಕುಮ.
ಕಪ್ಪು ಕುಂಕುಮ.
ಕೆಂಪು ಕುಂಕುಮ.
ಕೆಂಪು ಕುಂಕುಮ. ಕುಂಕುಮ.
ಹ್ಮ್, ನೀವು ಹೇಳಿ. ಕಪ್ಪು ಕುಂಕುಮ.
ಕಪ್ಪು ಕಪ್ಪು ಕುಂಕುಮ.
ಕಪ್ಪು ಇದು. ಕಪ್ಪು ಕುಂಕುಮ.
ಕಪ್ಪು ಕುಂಕುಮ.
ಕೆಂಪು ಕುಂಕುಮ.
ಕೆಂಪು ಕುಂಕುಮ.
ಫಾಸ್ಟ್.
ಕೆಂಪು ಕುಂಕುಮ.
ಅಲ್ಲಿ
ಕಪ್ಪು ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ.
ಫಾಸ್ಟ್.
ಕೆಂಪು ಕುಂಕುಮ, ಕೆಂಪು ಕುಂಕುಮ.
ಅಡಿಲ್ಲ, ಈಗ ನೀ ಹೇಳ್ದಾನೆ.
ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕಂ- ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂ- ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕು- ಕುಂಕುಮ, ಕೆಂಪು ಕುಂಕುಮ.
ಹಾ, ಸಾಕ್ ಬಿಡಿ. ಹೀಗೆ ಮೊದಲ ಶಬ್ದಕ್ಕೆ ಹೋಗುವ. ಇದು ಸರಿ ಹೇಳ್ಬೇಕಿದು. ಈಗ ನಾಲ್ಕನೇದು, red lorry blue lorry.
Red lorry blue blue lorry.
ಹಾ, ಫಸ್ಟ್ ಆಗಿ ನೀನು ಹೇಳು. Red lorry blue lorry, red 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 lorry blue lorry.
Red lorry blue.
Red lorry ಅಲ್ಲ, red red Lal red lorry.
Red lorry.
Red ಅಲ್ವಾ? Red red.
Red lorry.
Rally ಅಲ್ವಾ? ಕೇಳಿಸ್ಕ? Red lorry blue lorry.
Red lorry blue lorry.
Fast ಹೇಳ್ತು.
Red lorry blue lorry, red lorry blue lorry, red lorry blue lorry.
Rally ಅಲ್ವಾ? Lorry.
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 ಒಂದ್ಸಲ ಅಲ್ಲಿ ನೋಡ್ತಿ, ಫಾಸ್ಟ್ ಹೇಳು.
Red lorry blue lorry, red lorry blue lorry, red Lorry blue lorry, red lorry blue lorry.
Fast. ಹಾ, ಬುವಾರಿ ಹೋಗ್ ಮಸಾಲೆ ಹರಿ. ಹ್ಮ್ ಈಗ ನೀನು ಜನ ಸುಧಾರ್ಸ. Red lorry.
Red lorry.
Red lorry. Red lorry.
Red lorry.
Blue lorry.
Blue lorry.
Fast ಹೇಳ್ತು.
Red lorry blue lorry, red lorry blue lorry, red lorry red lorry blue lorry, red lorry blue lorry, red lorry blue lorry, red.
Red lorry blue lorry.
ಈಗ ಮತ್ತೊಂದು ವರ್ಡು, ಸಂಪಂಗಪ್ಪನ ಮಗ ಮರಿಸಂಗಪ್ಪ.
ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹಾ ಕೇಳಿ, ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ. ತಡರೆ, ಈಗ ನೀವು ಹೇಳಿ. ನಂದಾಗಿ ತೊದಲುತ್ತದೆ ಅದು, ನಾನು ಸರ್ ಎಲ್ಲ ಬಯಸಾರ ತೊದಲ್ತರು, ಮಕ್ಳು ತೊದ್ಲಕ್ಕ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸಂಪಂಗಪ್ಪನ ಮಗ ಮರಿ ಸಂಪಂಗಪ್ಪ.
ಸಂಕನ್ ಅಪ್ಪನ ಮಗ ಅಪ್ಪನ ಮಗ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಸಂಪಂಗಪ್ಪನ ಮಗ
ಸಂಕ
ಸಂಕಮನ್
ಸಂಕ್ರಾಂತಿ. ಸಂಪಂಗಪ್ಪನ ಮಗ
ಸಂಕ
ಸಂಕಂ ಅಪ್ಪ
ಸಂಕಮ್ಮ ಅಲ್ವಾ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸಂಪಂಗಪ್ಪನ
ಸಂಕಂ ಅಪ್ಪನ
ಸಂಕಪ್ಪನ
ಏನಿದೆ? ಸಂಪಂಗಪ್ಪನ
ಸಂಕಂ ಅಪ್ಪ.
ಸಂಕಮ್ನಪ್ಪ ಯಾರ?
ಹುಚ್ಚ ಬಿಟ್ಟಿದ್ದೀನಿ.
ಏನಿದೆ ಜಾನ ಹೇಳು. ಸಂಪಂಗಪ್ಪ ಅಪ್ಪ ನ ಮಗ
ಸಂಪಂಗ ಅಪ್ಪನ ಮಗ
ಮರಿ ಸಂಗಪ್ಪ
ಮರಿಯಪ್ಪ
ಮರಿ ಸಂಬಪ್ಪ.
ಸಂಪ
ಅಲ್ಲ, ಈ ವರ್ಡೆಲ್ಲ ಮಾಡೋದು ಯಾರಂದಿ? ಯಾರ ಸಂಪಂಗಪ್ಪನ ಮಗ ಮಾತು ಸಂಪಪ್ಪ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಅದು ಬಿಡಾಕಿ, ಅದ್ಯಾವುದೋ ಮರಿ ಹೊನ್ನಪ್ಪನ ಮಗ, ಅಣ್ಣಪ್ಪನ ಮಗ, ಅಣ್ಣಪ್ಪನ ಮಗ, ತಿಮ್ಮಪ್ಪನ ಮಗ, ಅದೆಲ್ಲ ಬೇಡ. ಲಾಸ್ಟ್ನೇದು ಇದು ಹೇಳ್ಬೇಕು. ಹಾ, ತರೀಕೇರಿ ತರೀಕೇರಿ ಏರಿ ಮೇಲೆ
ತರೀಕೆರೆ ಏರಿ ಮೇಲೆ
ಮೂರು ಕರಿ ಕುರಿ ಮರಿ
ಮೂರು ಕರಿ ಕುರಿ
ಮೂರು ಕರಿ ಕುರು
ಮರಿ ಮೇಯುತ್ತಿತ್ತು
ಮರಿ ಮೇಯುತ್ತಿತ್ತು
ಮೇಯುತ್ತಿತ್ತು.
ಮೇಯ್ತಿತ್ತು.
ಹಾ, ಹೊಸ್ತ ಹಿಂಗ್ ಹೇಳ್ಬೇಕು, ಪಟ್ಟ ಹೇಳ್ಬೇಕು. ತರೀಕೇರಿ
ತರೀಕೆರೆ ಕುರಿ ಮರಿ ಮೀ
ಮೇಯ್ತಿತ್ತ ಸಾಕು. ತರೀಕೇರಿ ಏರಿ ಮೇಲೆ
ತರೀಕೆರೆ ಏರಿ ಮೇಲೆ
ಏರಿ ಅಲ್ಲ, ಏರಿ ಮೇಲೆ ಮೂರು ಕರಿ ಕುರಿ ಮರಿ
ಏರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯ್ತಿತ್ತು.
ಮೇಯ್ತಿತ್ತು.
ಕರಿಕೆರೆ ಮೇಲೆ ಮೇಲಿ ಮೇಲೆ ಮೂರು ಕುರಿ
ಸರಿ ಸರಿ, ಹೇಳು ಹೇಳು.
ಮೀ.
ಮೇಯ್ತಿತ್ತು. ಹಾಕಲೋ ಕೈ ಬತ್ ನೀ ಹೇಳು. ತರೀಕೇರಿ ಕೇರಿ ಮೇಲೆ
ತರೀಕೆರೆ ಏರಿ ಮೇಲೆ
ಮೂರು ಕರಿ ಕುರಿ ಮರಿ
ಮೂರು ಕರಿ ಮೂರು ಮರಿ.
ತರೀಕೇರಿ ಏರಿ ಮೇಲೆ
ತರೀಕೆರೆ ಏರಿ ಮೇಲೆ
ಮೂರು ಕರಿ ಕುರಿ
ನನಗಂತೂ ಈ ಜೀವನವೇ ಬೇಸರ ಆಗೋಗ್ಬಿಟ್ಟಿದೆ.
ಮರಿ ಕುರ್ ಕುರಿ ಮರಿ ಮೇಯ್ತಿತ್ತು.
ಕುರಿ ಮರಿ ಮೇಯ್ತಿತ್ತು. ಪಟ್ಟ ಹೇಳು. ತರೀಕೇರಿ ಕೇರಿ ಮೇಲೆ ಮೂರು ಕರಿ ಕುರಿ ಮರಿ ಮೇಯುತ್ತಿತ್ತು.
ತೆರಿ ಕೇರಿ ತೆರಿ ಕೇರಿ ಏರಿ ಮೇಲೆ
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ಮೂರು ಮೂರು ಕರಿಮರಿ
ಮೂರು ನಾಯಿ ಮರಿ
ಮೂರು ಕುದಿ ಕೂರು
ಕುದುರೆ. ಹ್ಮ್ ಕೇಳ, ತರಿ ಕೇರಿ ಕೇರಿ ಮೇಲೆ, ತರಿ ಕೇರಿ ಮೇಲೆ
ತೆರಿ ಕೇರಿ ಏರಿ ಏರಿ ಮೇಲೆ ಮೂರು ಕರಿ
ಮೂರು ಕರಿ ಕುರಿ ಮರಿ ಕುರಿ ಮರಿ ಮೇಯ್ತಿತ್ತು.
ಕುರಿ ಮರಿ ನಿಂತಿತು.
ಹಾ, ಫಸ್ಟ್ ಇದನ್ನು ಮಾಡ್ಬೇಕಂತ. ಓಕೆ ಗಾಯ್ಸ್, ಇವತ್ತಿಗೆ ವಿಡಿಯೋ ಸಾಕು. ಎಂತಕಂದ್ರೆ ತೊದ್ದುದು ಎಲ್ಲರೂ ಮಾಡೇ ಮಾಡ್ತರು. ನಾರ್ಮಲ್ ಆಗಿ ನಾನು ತೊದ್ದುದಿಲ್ಲ, ನಾನು ತೊದ್ದುದಿಲ್ಲ. ನಾರ್ಮಲ್ ಆಗಿ ಮಕ್ಕಳೆಲ್ಲ ತೊದ್ದುತ್ರು, ನಿಮ್ಗೆ ಗೊತ್ತದೆ. ಈಗ ಎಲ್ಲರ ಮನೆ ದೋಸೆ ತೂತೆ, ನಮ್ಮ ಮನೆದು ಹಂಚೆ ತೂತೆ, ಗೊತ್ತಾಯ್ತಾ? ಈ ತರ ಅದ್ ಬಿಡಿ. ಓಕೆ, ಈ ವಿಡಿಯೋ ಲಾಸ್ಟ್ ಮಾಡುವ. ಓಕೆ ಗಾಯ್ಸ್, ಈ ವಿಡಿಯೋನ like, comment, share and subscribe ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
Yeah.